ಬಂಡೂರಿ ಇದ್ರ ಬಗ್ಗೆ ಬರೀ ಮಾತು ಮಾತು ಮಾತು, ಯಾರು ಮಾಡಲಿಲ್ಲ. ಹೋರಾಟ ಅನಿವಾರ್ಯ, ಹೋರಾಟ ಮಾಡಬೇಕಾದ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದ್ರ ಬಗ್ಗೆ ಆದರೂ ನೀವು ಶಾಸನಸಭೆಯಲ್ಲಿ ಮಾತನಾಡಲಿಲ್ಲ. ಮತ್ತು ಜಿಲ್ಲಾ ರಾಜಕಾರಣಿಗಳು ಅವರು ಸಂಪೂರ್ಣ ಮರಾಠಿ ಏಜೆಂಟರು, ಮರಾಠಿ ಗುಲಾಮರಾಗಿದ್ದಾರೆ. ಬಿ ಜೆ ಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಎಲ್ಲರೂ ಮರಾಠಿ ಗುಲಾಮರಾಗಿದ್ದಾರೆ. ಮತ್ತು ಮಹಾರಾಷ್ಟ್ರ ಸರ್ಕಾರದಿಂದ ನಮ್ಮ ಗಡಿ ಭಾಗದ ಜನರಿಗೆ ಆಸೆ ಆಶೋತ್ತರಗಳನ್ನು ಹುಟ್ಟಿಸ್ತಕ್ಕಂಥ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಇದೆಲ್ಲವನ್ನು ನೋಡಿದಾಗ ಬೆಳಗಾವಿಯ ಬಗ್ಗೆ ಒಬ್ಬ ಕಾಯಂ ಮಂತ್ರಿ ಇಲ್ಲ, ಗಡಿನಾಡು ಮಂತ್ರಿ ಇಲ್ಲ. ಸುಪ್ರೀಂ ಕೋರ್ಟ್ನಲ್ಲಿ ಕೇಸು ಯಾರು ನೋಡ್ಕೊಳ್ಬೇಕು, ಯಾರಿದ್ದಾರೆ, ಯಾರು ಹಿಂದೆ ಇದ್ದ ಅಧ್ಯಕ್ಷರು ಹೋದ ಮೇಲೆ ಅಧ್ಯಕ್ಷರೇ ಇಲ್ಲ.